ಹಾಯ್ ಫ್ರೆಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಆಸೆ ಧಾರಾವಾಹಿಯ ನಾಡಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ ಮೊದಲಿಗೆ ಸೂರ್ಯ ವಿಷಯ ಗೊತ್ತಾಗಿ ಜೋರಾಗಿ ಜಗಳ ಆಗಿರುತ್ತೆ ಸೂರ್ಯ ರೆಡಿಯಾಗಿ ಬಂದಾಗ ರಂಗನಾಥ್ ಬಂದು ಬಾಡಿಗೆ ಹೋಗ್ತಿದ್ಯನೋ ಸೂರ್ಯ ಅಂತ ಕೇಳಿದಾಗ ಇಲ್ಲಪ್ಪ ಚೇತನ್ ಅವ್ರ ಅಪ್ಪ ಅಮ್ಮನ್ಗೆ ಷ್ಠಿ ಪೂರ್ತಿ ಅದಕ್ಕೆ ಅಂತ ಹೋಗ್ತಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ ಆಗ ರಂಗನಾಥ್ ಹೌದೇನೋ ಸೂರ್ಯ ಒಳ್ಳೇದಾಯ್ತು ಎಷ್ಟು ಜನಕ್ಕೆ ಅಂತ ಪುಣ್ಯ ಸಿಗುತ್ತೆ ಹೇಳು ಹೋಗಿದ್ ಬಾಪಾ ಅಂತ ಹೇಳಿದಾಗ ಅಪ್ಪ ನಿನ್ಗೇನಪ್ಪ ಕಮ್ಮಿ ನೂರ್ ವರ್ಷ ಸುಖವಾಗಿರ್ತೀಯಪ್ಪ ನೀನು ಆದ್ರೆ ಮತ್ತೆ ಸಕ್ಕರೆನೆ ಮದ್ವೆ ಆಗ್ಬೇಕಂತ ಅಂತ ಮಾತ್ರ ಸ್ವಲ್ಪ ಯೋಚನೆ ಮಾಡ್ಕೋ ಆಗ್ಲೇ ಒಂದ್ಸಲ ಮದ್ವೆ ಆಗಿ ನೀನ್ ಅನ್ಭವ್ಸಿದ್ದೆ ಸಾಕಪ್ಪ ನಿನ್ನ ಅರವತ್ತನೇ ವರ್ಷದ ಮದ್ವೆಗಾದ್ರು ಹೊಸದಾಗ ಒಂದ್ ಅಮ್ಮನ ರೆಡಿ ಮಾಡ್ಕೊಳ್ಳೋಣ ಸೂರ್ಯ ಕೇಳ್ತಾನೆ ಅದಕ್ಕೆ ರಂಗನಾಥ್ ಲೇ ಸೂರ್ಯ ಇದನ್ ಶಾಂತಿ ಏನಾದ್ರು ಕೇಳಿಸಿಕೊಂಡ್ರೆ ಅಷ್ಟೇ ಭದ್ರಕಾಳಿ ಕಣೋ ಅಂತ ಹೇಳಿದಾಗ ಇಲ್ಲಪ್ಪ ಸಕ್ಕರೆ ಆಗ್ಲೇ ಭರತನಾಟ್ಯ ಕ್ಲಾಸ್ಗೆ ಹೋಗಾಯ್ತು ಅಂತ ಹೇಳಿ ಸರಿನಪ್ಪ ನಾನ್ ಹೋಗ್ ಬರ್ತೀನಿ ಅಂತ ಸೂರ್ಯ ಹೇಳಿ ಹೋಗ್ತಿರ್ತಾನೆ ಆಗ ರಂಗನಾಥ್ ಒಬ್ನೇ ಹೋಗ್ತಿದ್ಯಲ್ಲೋ ಇದಕ್ಕ ನೆನ್ಗ ಮದ್ವೆ ಮಾಡಿದ್ದು ಮೀನನ್ನ ಜೊತೆಲಿ ಕರ್ಕೊಂಡ್ ಹೋಗು ಗಂಡ ಹೆಂಡತಿ ಜೊತೆಗೆ ಹೋದ್ರೆ ಮರ್ಯಾದೆ ನೀನ್ ಒಬ್ನೇ ಹೋದ್ರೆ ಅಂತಿರ್ತಾನೆ ಆಗ ರಂಗನಾಥ್ ಯಾಕಪ್ಪ ಒಬ್ನೇ ಹೋಗಿ ಹುಡುಗರ ಜೊತೆ ಪಾರ್ಟಿ ಮಾಡ್ಬೇಕು ಅಂತನ ಅದಕ್ಕೆ ಒಬ್ನೇ ಹೋಗ್ತಿದ್ಯೇನೋ ಅಂತ ಕೇಳಿದಾಗ ಅಪ್ಪ ಅದೆಲ್ಲ ಏನು ಇಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ ಆಗ ನಿನ್ ಬಗ್ಗೆ ನನಗ್ ಗೊತ್ತಿಲ್ವೇನೋ ಮದ್ವೆಗ್ ಮುಂಚೆ ಹೇಗಿದ್ರು ನಡೀತಿತ್ತು ಆದ್ರೆ ಈಗ ಆಗಲ್ಲ ಅಲ್ಲ ಯಾವ್ದೇ ಒಳ್ಳೆ ಕಾರ್ಯಗಳ್ ್ರುನು ಇಬ್ರು ಒಟ್ಟಿಗೆ ಹೋಗ್ಬೇಕು ಮೀನನ್ನು ಜೊತೆ ಕರ್ಕೊಂಡ್ ಅಂತ ರಂಗನಾಥ್ ಅವ್ರು ಹೇಳ್ತಾರೆ ಅದಕ್ಕೆ ಸೂರ್ಯ ಇಲ್ಲಪ್ಪ ಅವಳಿಗೇನೋ ಸ್ವಲ್ಪ ಕೆಲ್ಸ ಅಂತ ಹೇಳ್ತಿರುವಾಗ್ಲೇ ಮೀನಾ ರೆಡಿ ಬಂದು ಹೊರ ಅಂತ ಸೂರ್ಯನ್ ಕೇಳ್ತಾಳೆ ಆಗ ರಂಗನಾಥ್ ಮೀನಾ ರೆಡಿ ಆಗ್ತಿದ್ದೆ ನಮ್ಮ ಇಷ್ಟೊತ್ತು ಅವ್ನ್ ನೀನ್ ಬರ್ತೀಯಾ ಅಂತ ಹೇಳ ಇಲ್ವಲ್ಲ ಹೇಳ್ಬೇಕಲ್ವೇನೋ ಸೂರ್ಯ ಅಂತ ಕೇಳ್ದಾಗ ನೀನ್ ನನ್ನ ಹೇಳೋಕೆ ಬಿಡ್ಲಿಲ್ವಲ್ಲಪ್ಪ ಅದಕ್ಕೆ ಹೇಳಲಿಲ್ಲ ಅಂತ ಸೂರ್ಯ ಹೇಳ್ತಾನೆ ಆಗ ರಂಗನಾಥ್ ಸರಿಯಪ್ಪ ಇಬ್ರು ಖುಷಿಯಾಗಿ ಬನ್ನಿ ಅಂತ ಹೇಳ್ದಾಗ ಮಾವ ನಾವ್ ಬರ್ತೀವಿ ಅಡ್ಗೆ ಮಾಡಿಟ್ಟಿದ್ದೀನಿ ಊಟ ಮಾಡ್ಕೊಳ್ಳಿ ಅಂತ ಹೇಳಿ ಮೀನಾ ಹೋಗ್ತಾಳೆ ನಂತರ ಸೂರ್ಯ ಪರವಾಗಿಲ್ವಲ್ಲ ಈಗಲಾದ್ರೂ ಬುದ್ಧಿ ಬಂತು ಅಂದಾಗ ಯಾಕೆ ಅಂತ ಮೀನಾ ಕೇಳ್ತಾಳೆ ಆಗ ಸೂರ್ಯ ಕೊಟ್ಟಿದ್ದು ಸರಿ ಅಂತ ಸರಿ ಅಂತ ಈಗ ನಿನ್ ಫಂಕ್ಷನ್ ಗೆ ರೆಡಿಯಾಗಿ ಬರ್ತಿರೋದು ಅಂತ ಕೇಳಿದಾಗ ಎಲ್ಲದಕ್ಕೂ ನೀವೇ ಏನೇನೋ ಕಲ್ಪನೆ ಮಾಡ್ಕೊಳೋ ಅವಶ್ಯಕತೆ ಇಲ್ಲ ನಾನ್ ಅದಕ್ಕೋಸ್ಕರ ಅಂತ ಬರ್ತಿಲ್ಲ ಅಂತ ಮೀನಾ ಹೇಳ್ತಾಳೆ ಹಾಗಾದ್ರೆ ಮತ್ತೆ ಏನಾಗ ಬರ್ತಿದ್ಯಾ ಅಂತ ಸೂರ್ಯ ಕೇಳ್ದಾಗ ನೀವು ನಿಮ್ ಮಾತನ್ನ ಉಳಿಸ್ಕೋಬೇಕು ಅಂತ ನಿಮ್ ಫ್ರೆಂಡ್ ಗೆ ದುಡ್ಡು ತಾನೆ ಹಾಗೆ ನಾನು ನಮ್ ಕುಟುಂಬದ ಮರ್ಯಾದೆ ಕಾಪಾಡೋದಕ್ಕೆ ಬರ್ತಿದ್ದೀನಿ ಅಷ್ಟೇ ಅಂತ ಮೀನಾ ಹೇಳ್ತಾಳೆ ಅದಕ್ಕೆ ಸೂರ್ಯ ಅರ್ಥ ಆಗ್ಲಿಲ್ವಲ್ಲ ನೀನ್ ಹೇಳಿದ್ದು ಅಂತ ಕೇಳಿದಾಗ ಈಗ ನಾನ್ ಬರ್ಲಿಲ್ಲ ಅಂತಂದ್ರೆ ಹೆಂಡತಿ ಇಲ್ದೆ ಒಂಟಿಯಾಗಿ ಹೋಗ್ತಿದ್ದಾನೆ ಅಂತ ನಮ್ಮ ನಿಮ್ಗೆ ಅವಮಾನ ಆಗುತ್ತೆ ಆಮೇಲೆ ಹೋದ್ ಜಾಗದಲ್ಲಿ ಕೂಡ ನಿಮ್ಗೆ ಅವಮಾನ ಆಗುತ್ತೆ ಅದಾಗ್ಬಾರ್ದು ಅಂತ ಬರ್ತಿದ್ದೀನಿ ಅಷ್ಟೇ ಅಂತ ಮೀನಾ ಹೇಳ್ತಾಳೆ ಹಾಗಾದ್ರೆ ಇನ್ನು ನೀನ್ ಬದಲಾಗಿಲ್ಲ ಅಂತ ಆಯ್ತು ಅಂತ ಸೂರ್ಯ ಕೇಳಿದಾಗ ಬದ್ಲಾಗೋದಕ್ ನಾನೇನು ಮಾಡಲಿಲ್ಲ ರೀ ಅಂತ ಮೀನಾ ಹೇಳ್ತಾಳೆ ಆಗ ಸೂರ್ಯ ಫಂಕ್ಷನ್ ಹೋಗುವಾಗ ಈಗ ಮುಖ ಗಂಟಾಕೊಂಡ್ ಬರೋ ಬದಲು ಬರ್ದೇನೆ ಇರ್ಬೋದಾಗಿತ್ತು ಒಳ್ಳೆ ಕಾರ್ಯಕ್ಕೆ ಹೋಗೋವಾಗ ಸ್ವಲ್ಪ ನಗುಮುಖ ಇಟ್ಕೊಂಡು ಇಟ್ಕೊಂಡ್ ಬಾ ಅಂತ ಹೇಳಿದಾಗ ಎಲ್ ಹೇಗಿರ್ಬೇಕು ಅಂತ ನನ್ಗೆ ಚೆನ್ನಾಗ್ ಗೊತ್ತಿದೆ ನೀವೇನ್ ಹೇಳ್ಕೊಡೋದ್ ನನ್ ಬೇಕಾಗಿಲ್ಲ ಅಂತ ಮೀನಾ ಹೇಳ್ತಾಳೆ ಅದಕ್ಕೆ ಸೂರ್ಯ ಜಗಳ ಆಡೋದಕ್ಕೆ ಜಗಳ ಆಡ್ಲಿ ಜೊತೆ ಮಾತಾಡಿ ಯಾವ ಇಲ್ಲ ಅಂತ ಅಂತ ಮೀನಾ ಹೇಳ್ತಾಳೆ ಆಗ ಸೂರ್ಯ ಲೇ ಹೀಗ್ ಮಾಡ್ದೆ ಅಂತ ನಿನ್ಗೆ ಅರ್ಥನೇ ಆಗ್ತಿಲ್ಲ ಹೇಗೂ ಬರ್ತಿದ್ಯಲ್ಲ ಅಲ್ಗೆ ಬಂದ್ ನೋಡು ನಾನ್ ಸರಿಯಾದ ಸಮಯಕ್ಕೆ ದುಡ್ಡು ಕೊಟ್ಟಿದ್ದಕ್ಕೆ ಒಂದ್ ಕುಟುಂಬನೇ ಹೇಗ ಸಂತೋಷವಾಗಿರುತ್ತೆ ಅಂತ ಆಗ್ಲೇ ನಿನ್ಗೆ ಅರ್ಥ ಆಗೋದು ಸರಿ ಬಾ ಅಂತ ಹೇಳಿ ಸೂರ್ಯ ಮೀನನ್ ಅಲ್ಲಿಂದ ಕರ್ಕೊಂಡ್ ಹೋಗ್ತಾನೆ ಈ ಕಡೆ ಸೂರ್ಯ ಸೂರ್ಯ ಮೀನಾ ಇಬ್ರು ಕೂಡ ಚೇತನ್ ಮನೆ ಹತ್ರ ಬಂದಾಗ ಸೂರ್ಯ ಮೀನನ್ ತಡ್ದು ನಿನ್ ಕೋಪ ಏನೇ ಇದ್ರು ಕೂಡ ಮನೇಲೆ ಇಟ್ಕೊ ಒಳ್ಳೆ ಕಾರ್ಯ ಇಲ್ಲಿ ನಡೀತಿದೆ ಇಲ್ಲಿ ಚೇತನ್ ಹತ್ರನೋ ಇಲ್ಲ ಹತ್ರನೋ ಮುಖ ಗಂಟಕೊಂಡ್ ಮಾತಾಡ್ಬೇಡ ನಿನ್ನಿಂದ ಇಲ್ಲಿ ಯಾವ ಸಮಸ್ಯೆನೂ ಆಗ್ಬಾರ್ದು ಅಷ್ಟೇ ಅಂದಾಗ ಹೌದು ರೀ ಸಮಸ್ಯೆ ಮಾಡೋದಕ್ಕೆ ಅಂತಾನೆ ನಾನ್ ನಿಮ್ ಜೊತೆ ಅಂತ ಮೀನಾ ಕೇಳ್ತಿರೋವಾಗ ನೋಡಿದ್ಯಾ ಆಗ್ಲೇ ಹೇಗ್ ಮಾತಾಡ್ತಿದ್ಯಾ ಅಂತ ಇದನ್ನೇ ಬೇಡ ಅಂತ ಹೇಳಿದ್ದು ಏನೇ ಕೋಪ ಇದ್ರು ಕೂಡ ಮನೆ ಕೂದ್ಮೇಲೆ ನನ್ ಮೇಲೆ ಕೋಪ ತೋರ್ಸು ನಾನ್ ಬೇಕಾದ್ರೆ ಅನ್ಭವಿಸ್ತೀನಿ ಇಲ್ಲ ಅದೆಲ್ಲ ಮಾಡ್ಬೇಡ ಅಂತ ಸೂರ್ಯ ಹೇಳ್ತಾನೆ ಆಗ ಮೀನಾ ರೀ ನಾನೇನ್ ಬುದ್ಧಿ ಇಲ್ದೆ ಇರೋಳಲ್ಲ ಎಲ್ಲಿ ಹೇಗ್ ಮಾತಾಡ್ಬೇಕು ಅಂತ ನನ್ಗೂ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿದಾಗ ನಗು ಮುಖ ತರ ಇಟ್ಕೋ ಅಂತ ಸೂರ್ಯ ಹೇಳ್ತಾನೆ ಅದಕ್ಕೆ ಮೀನಾ ಈ ಅಂತ ಹೇಳಿ ಸಾಕ ಅಂತ ಕೇಳಿದಾಗ ಅಷ್ಟೆಲ್ಲ ಬೇಕಾಗಿಲ್ಲ ಸ್ವಲ್ಪ ಕಡಿಮೆ ಮಾಡ್ಕೋ ಬಾ ಅಂತ ಹೇಳಿ ಇಬ್ರು ಒಳಗಡೆ ಹೋಗ್ತಾರೆ ಈ ಕಡೆ ಊಟ ಬಡಿಸ್ತಿರ್ತಾರೆ ಸೂರ್ಯ ಮೀನನ್ ನೋಡಿ ಬನ್ನಿ ಅಣ್ಣ ಅಂತ ಕರೆದಾಗ ಇವ್ ನನ್ ಹೆಂಡತಿ ನಮ್ಮ ಮೀನಾ ಅಂತ ಪರಿಚಯ ಮಾಡ್ಕೊಡ್ತಾನೆ ಸೂರ್ಯ ಆಗ ಚೇತನ್ ಈಗ ಚೇತನ್ ಹಾಕಿ ನಿಮ್ ಬಗ್ಗೆ ನಮ್ ಯಜಮಾನ್ರು ತುಂಬಾ ಹೇಳ್ತಿದ್ದಾರೆ ಮೀನಾ ಇವತ್ತು ಈ ಫಂಕ್ಷನ್ ನಡೀತಿರೋದಕ್ಕೆ ಅಣ್ಣನೇ ಕಾರಣ ಅಂತ ಹೇಳಿದಾಗ ಅಯ್ಯೋ ಬಿಡಮ್ಮ ಇದು ನಮ್ಮನೆ ಕಾರ್ಯಕ್ರಮ ಎಲ್ಲ ಚೆನ್ನಾಗಾದ್ರೆ ಸಾಕು ಹೌದು ಚೇತನ್ ಎಲ್ಲಮ್ಮ ಅಂತ ಸೂರ್ಯ ಕೇಳ್ತಾನೆ ಆಗ ಚೇತನ್ ನೀವೇ ಹೋಗಿ ನೋಡಿ ಅಂತ ಹೇಳಿದಾಗ ಸೂರ್ಯ ಟೆಂಟ್ ಇಂದೇ ಹೋಗಿ ನೋಡ್ತಾನೆ ಅಲ್ಲಿ ಚೇತನ್ ಒಂದ್ ಹಂಡೆರಿ ಡ್ರಿಂಕ್ಸ್ ಇಟ್ಕೊಂಡು ಚೊಂಬಲ್ ಎಲ್ಲಾರ್ಗೂ ಕುಡಿರಿ ಕುಡಿಜೆ ಅಂತ ಹುಯ್ದು ಹುಯ್ದು ಕೊಡ್ತಿರ್ತಾನೆ ಆಗ ಅಲ್ಲಿಗೆ ಸೂರ್ಯ ಹೋದಾಗ ಚೇತನ್ ಸೂರ್ಯನ್ ನೋಡಿ ಮಗ ಬಂದ್ಬಿಟ್ಯಾ ಬಾರು ಅಂತ ಓಡಕ್ ತಬ್ಕೊಂಡು ಪಾರ್ಟಿ ಹೇಗಿದ್ಯೋ ಸೂರ್ಯ ಅಂತ ಕೇಳಿದಾಗ ಏನು ಇದಲ್ಲ ಅಂತ ಸೂರ್ಯ ಕೇಳ್ತಾನೆ ಆಗ ಚೇತನ್ ನ್ ಸಪ್ರೇಟ್ ಆಗಿ ಬಾಟಲ್ ಇಟ್ಕೊಂಡು ಎಷ್ಟು ಜನಕ್ಕೆ ಅಂತ ಕೊಡೋದು ಸೂರ್ಯ ಅದಕ್ಕೆ ಒಟ್ಟಿಗೆ ಅಂಡೆಲೇ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಸರಿ ನೀನು ಬಾ ಕುಡಿ ಅಂತ ಹೇಳಿದಾಗ ಇಲ್ಲ ಕಣೋ ಅಂತ ಸೂರ್ಯ ಹೇಳ್ತಾನೆ ಆಗ ಚೇತನ್ ಯಾಕೋ ಸೂರ್ಯ ಬೇಡ ಅಂತ ಹೇಳ್ತಿದ್ಯಾ ಇದು ಡ್ರಿಂಕ್ಸ್ ಕಣೋ ಜ್ಯೂಸ್ ಅಲ್ಲ ಅಂದಾಗ ಬೇಡ ಕಣೋ ಒಳ್ಳೆ ಕಾರ್ಯಕ್ರಮ ನಡೆಯುವಾಗ ಇದೆಲ್ಲ ಸರಿ ಇರೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ ಆಗ ಚೇತನ್ಲೇ ಮಗ ಆ ಫಂಕ್ಷನ್ ನಡೆಯುವಾಗ್ಲೇ ಕುಡಿಬೇಕು ಕಣೋ ಆಗ್ಲೇ ಜಾಲಿಯಾಗಿರೋದು ಬಾ ಕುಡಿಯೋಣ ಅಂತ ನಗ್ತಿರೋವಾಗ ಇದನ್ನೆಲ್ಲ ಮೀನಾ ಬಂದ್ ನೋಡ್ತಿರ್ತಾಳೆ ಆಗ ಮತ್ತೆ ಚೇತನ್ ಬಾರೋ ಸೂರ್ಯ ನೀನ್ ಬಂದ್ ಕಣೋ ಒಂದ್ ಕಳೆ ಬರೋದು ಬಾರೋ ಸೂರ್ಯ ಕುಡಿಯೋಣ ಅಂತ ಚೇತನ್ ಕೈ ಹಿಡ್ಕೊಂಡು ಎಳಿತಿದ್ರೆ ಮೀನ ನೋಡೋದನ್ನ ಸೂರ್ಯ ನುಡಿ ಹಾಗೆ ನಿಂತ್ಕೊಬಿಡ್ತಾನೆ ನಂತರ ಬೇಡ ಕಣೋ ಚೇತನ ಚೇತನಾ ಬಂದಿದ್ದಾಳೆ ಓಡಿಸಿಕೊಂಡ್ ವಾಪಸ್ ಹೋಗ್ಬೇಕು ಅಂತ ಸೂರ್ಯ ಹೇಳಿದಾಗ ಸರಿ ಆಯ್ತು ಬಿಡೋ ಮಗ ಇನ್ನೊಂದ್ಸಲ ಸಪರೇಟ್ ಆಗಿ ಪಾರ್ಟಿ ಮಾಡೋಣ ಅಂತ ಚೇತನ್ ಹೇಳಿ ಮತ್ತೆ ಅಲ್ಲಿದ್ದೋರ್ ಜೊತೆ ಕುಡಿಯೋದಕ್ಕೆ ಅಂತ ಹೋಗಿ ಕುತ್ಕೊಬಿಡ್ತಾನೆ ಆಗ ಅಲ್ಲಿದ್ದ ಸೂರ್ಯ ಇನ್ನೊಬ್ಬ ಫ್ರೆಂಡ್ ಬಂದು ಲೇ ಸೂರ್ಯ ನೀನ್ ಕೊಟ್ಟು ದುಡ್ಡು ಇಲ್ಲಿ ಡ್ರಿಂಕ್ಸ್ ಗೆ ಸರಿ ಹೋಯ್ತು ಕಣೋ ಅಂದಾಗ ಅದನ್ನ ಕೇಳಿ ಮೀನ ಕೋಪ ಮಾಡ್ಕೊಂಡು ಹೋದ್ರೆ ಸೂರ್ಯ ಮೀನ ಹಿಂದೆ ಬೇಜಾರ್ ಮಾಡ್ಕೊಂಡ್ ಬರ್ತಾನೆ ನಂತರ ಮೀನಾ ಈ ಕಡೆ ಕೋಪ ಮಾಡ್ಕೊಂಡು ನಿಂತಿರೋದನ್ನ ಸೂರ್ಯ ನೋಡಿ ಚೇತನ್ ಬಂದು ಹೋಗ್ಲಿ ಬಿಡಮ್ಮ ಫಂಕ್ಷನ್ ಅಂತ ಜಾಲಿ ಆಗಿದ್ದಾನೆ ಅಂತ ಹೇಳಿ ನಾ ಊಟ ಮಾಡೋಣ ಬಾ ಅಂತ ಹೇಳಿ ಮೀನನ್ ಕೋರ್ಕೊಂಡು ಊಟಕ್ಕೆ ಹೋಗ್ತಾನೆ ಸೂರ್ಯ ನಂತರ ಮೀನಾ ಸೂರ್ಯ ಊಟಕ್ಕೆ ಅಂತ ಕೂತಿರೋವಾಗ ಚೇತನ್ ಸಂಬಂಧಿಕರು ಊಟ ಚೆನ್ನಾಗಿಲ್ಲ ಅಂತ ಗಲಾಟೆ ಮಾಡೋದು ಶುರು ಮಾಡ್ತಾರೆ ಆಗ ಚೇತನ್ ಯಾಕಣ ಏನಾಯ್ತು ಅಂತ ಹೋಗ್ ಕೇಳಿದಾಗ ಏನಮ್ಮ ಅಡಿಗೆ ಮಾಡಿದ್ದೀರಾ ಖಾರ ಏನು ಇಲ್ಲ ಅಂತ ಬಂದಿರೋ ಅವ್ರ ಸಂಬಂಧಿಕರೆಲ್ಲ ಬೈತಿರ್ತಾರೆ ಅದನ್ನ ಕೇಳಿಸ್ಕೊಂಡು ಅಲ್ಲಿಗೆ ಚೇತನ್ ಬಂದು ಏನ್ ಮಾವ ಆಯ್ತು ಅಂತ ಕೇಳಿ ಇದ್ದಾಗ ಅಲ್ಲ ಕಣೋ ನಿಮ್ ದೊಡ್ಡಪ್ಪನ ಮಕ್ಳು ಅವ್ರ ಷಷ್ಟಿ ಪೂರ್ತಿಗೆ ಎಷ್ಟ್ ಚೆನ್ನಾಗಿ ಫಂಕ್ಷನ್ ಮಾಡಿದ್ರು ನೀನ್ ಮಾಡಿರೋ ಲಕ್ಷಣ ನೋಡು ಏನೋ ಹೀಗಿದೆ ಅಡ್ಗೆ ಮಾಡಿಸೋದಕ್ಕೆ ಅಂತ ಮರ್ಯಾದೆ ಇಲ್ವೇನೋ ಅಂತ ಬೈತಿರ್ತಾರೆ ಆಗ ಚೇತನ್ ಏನ್ ಮಾವ ಈ ತರ ಹೇಳ್ತಿದ್ದೀರಾ ನೀವು ನನ್ಗಿರೋ ಕಷ್ಟದಲ್ಲಿ ಕೂಡ ಇಷ್ಟೆಲ್ಲಾ ಮಾಡಿದ್ದೀನಿ ಆದ್ರೂ ಹಿಂಗೆಲ್ಲಾ ಮಾತಾಡ್ತಿದ್ದಿಲ್ಲ ಅಂತ ಅಳ್ತಿರೋವಾಗ ಯೋಗ್ಯತೆ ಇಲ್ದೆ ಹೋದ್ರೆ ಯಾಕೋ ಇದೆಲ್ಲ ಮಾಡ್ಬೇಕಾಗಿತ್ತು ಅಂತ ಚೇತನ್ ಸಂಬಂಧಿಕರೆಲ್ಲ ಬೈತಿರ್ತಾರೆ ನಂತರ ಇಬ್ಬರು ಮಾತ್ ಮಾತಲ್ಲೇ ಜಗಳ ಆಗಿ ಚೇತನ್ ಸಂಬಂಧಿಕರು ಊಟನೆಲ್ಲ ಚೆಲ್ಲಿ ಚೇತನ್ ಚೇತನ್ಗೆ ಹೊಡೆಯೋದಕ್ಕೆ ಶುರು ಮಾಡಿದಾಗ ಮೀನಾ ಎಷ್ಟೇ ಬೇಡ ಅಂತ ತಡೆದ್ರೂ ಕೂಡ ಸೂರ್ಯ ಜಗಳ ಬಿಡಿಸೋದಕ್ಕೆ ಅಂತ ಹೋಗ್ತಾನೆ ನಂತರ ಹಣ ಬಿಟ್ಬಿಡಿ ಅಂತ ಸೂರ್ಯ ಕೇಳ್ಕೊತಿರುವಾಗಲೇ ಚೇತನ್ಗೆ ಮತ್ತೆ ಅವ್ರ ಸಂಬಂಧಿಕರೆಲ್ಲ ಹೊಡಿತಾರೆ ಅದನ್ನ ಸೂರ್ಯ ನುಡಿ ಯಾರ ಮೇಲೋ ಕೈ ಮಾಡ್ತೀರಾ ಅಂತ ಹೇಳಿ ಚೇತನ್ ಸಂಬಂಧಿಕರಿಗೆ ಸೂರ್ಯ ಹೊಡೆದ್ಬಿಡ್ತಾನೆ ಆಗ ಅಲ್ಲಿದ್ದ ಎಲ್ಲಾ ಚೇತನ್ ಸಂಬಂಧಿಕರು ಕೂಡ ಒಂದಾಗಿ ನಮ್ಮನೆ ಫಂಕ್ಷನ್ ಬಂದು ನಮ್ ಚಿಕ್ಕಪ್ಪನ ಮೇಲೆ ಕೈ ಮಾಡ್ತೀಯೋ ಅಂತ ಸೂರ್ಯನ್ಗೆ ಎಲ್ಲಾ ಸೇರ್ಕೊಂಡು ಹೊಡಿಯೋದಕ್ ಶುರು ಮಾಡ್ತಾರೆ ಆಗ ಮೀನ ತಡಿಯೋದಕ್ಕೆ ಅಂತ ಹೋದಾಗ ಮೀನನ್ ಕೂಡ ಎಲ್ಲಾ ಸೇರಿ ತಾಳ್ ಬಿಡ್ತಾರೆ ಕುಡದ್ ಮತ್ತಲ್ಲಿ ಚೇತನ್ ಕೂಡ ತಡೆಯೋದಕ್ ಬಂದ ಚೇತನ್ ಕೂಡ ಹೊಡೆದು ಸೈಡ್ ತಳ್ಳಿ ಬಿಡ್ತಾರೆ ನಂತರ ಸೂರ್ಯನಿಗೆ ಚೆನ್ನಾಗಿ ಹೊಡೆದು ಫಂಕ್ಷನ್ ನಡೆಯೋ ಜಾಗದಿಂದ ಆಚೆ ಹೋಗುವ ಅಂತ ಹೇಳಿ ತಳ್ಳಿ ಎಲ್ಲ ಬೈಕ್ ಬಂದಾಗ ಬೈತಿರ್ತಾರೆ ನಂತರ ನಮ್ ನಮ್ ಮಧ್ಯ ಬರೋದಕ್ಕೆ ನೀನ್ ಯಾವನೋ ಮತ್ತೆ ಇಲ್ಲಿಗೇನಾದ್ರು ಬಂದ್ರೆ ಹೊಡೆದೇ ಸಾಯಿಸ್ಬಿಡ್ತೀವಿ ಅಂತ ಹೇಳ್ತಿದ್ರೆ ಸೂರ್ಯ ಮೀನ ಹತ್ರ ಬಂದು ಏನ್ರಿ ಇದಲ್ಲ ಅಂತ ಹೇಳ್ತಿರ್ತಾಳೆ ಮತ್ತೆ ಸೂರ್ಯ ಎದ್ದು ಅವ್ರ ಜೊತೆ ಜಗಳ ಆಡೋದಕ್ಕೆ ಅಂತ ಹೋಗ್ತಿರುವಾಗ ಮೀನ ತಡೆದು ರೀ ಸ್ವಲ್ಪ ಸುಮ್ನೆ ಇರ್ರಿ ಅಂತ ಬೈತಿರ್ತಾಳೆ ಈ ಕಡೆ ನನ್ ಫ್ರೆಂಡ್ನೆ ಹೊಡೆದ್ರಲ್ಲೋ ಅಂತ ಚೇತನ್ ಕೂಗಾಡ್ತಿರುವಾಗ ಚೇತನ್ ಕೂಡ ಹೊಡೆದು ಎಳ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ ಆಗ ಚೇತನ ಅಂತ ಸೂರ್ಯ ಮೀನ ಹತ್ರ ಬಂದು ಕೈ ಮುಗಿತಾ ಕ್ಷಮಿಸ್ಬಿಡಿ ಅಣ್ಣ ಕುಡಕ್ ನನ್ ಮಕ್ಳು ಹೀಗ್ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಈ ಫಂಕ್ಷನ್ ನಿಮ್ದಿಂದಾಗೆ ನಡೀತಿರೋದು ಹೀಗ್ ಮಾಡ್ಬಿಟ್ರಲ್ಲ ಅಣ್ಣ ನಿಮ್ಗೆ ಇವ್ರು ಹೀಗ್ ಕುಡಿಯೋದಕ್ಕೋಸ್ಕರನೇ ಅಣ್ಣ ಈ ಫಂಕ್ಷನ್ ಮಾಡ್ತಿರೋದು ಸುಮ್ನೆ ಖರ್ಚು ಮಾಡ್ಬೇಡ ಅಂತ ನಾ ಎಷ್ಟೋ ಹೇಳ್ದೆ ಆದ್ರೆ ಅವ್ರು ಕೇಳಲೇ ಇಲ್ಲ ನನ್ ಇನ್ನು ಸ್ಕೂಲ್ ಫೀಸೇ ಕಟ್ಟಿಲ್ಲ ಅಣ್ಣ ಅಂತ ಕೇಳಿದಕ್ಕೆ ಬೇರೆ ಮನೆಗ್ ಹೋಗಿ ಹೆಣ್ಮಕ್ಳಿಗೆ ವಿದ್ಯೆ ಎಲ್ಲ ಏನು ಮುಖ್ಯ ಅಲ್ಲ ಅಂತ ಹೇಳಿ ಅಣ್ಣ ಬರೀ ಇವ್ರು ಕುಡಿಯೋದಕ್ಕೋಸ್ಕರನೇ ಅಣ್ಣ ಅಷ್ಟು ದುಡ್ಡು ಖರ್ಚು ಮಾಡಿರೋದು ಇಂತ ಮನುಷ್ಯನ್ ಯಾಕಣ ನೀವು ದುಡ್ಡು ಕೊಡಕ್ ಹೋದ್ರಿ ಅಂತ ಆಳ್ತಿರ್ತಾಳೆ ಆಗ ಮೀನಾ ರೀ ನಡೀರಿ ಇಲ್ಲಿಂದ ಹೋಗೋಣ ಅಂತ ಸೂರ್ಯನ್ ಕರ್ಕೊಂಡ್ ಹೋಗ್ತಿರೋವಾಗ ಮತ್ತೆ ಮೀನ ಸೂರ್ಯ ಕೈ ಹಿಡ್ಕೊಂಡು ಅಣ್ಣ ಮೀನಾ ಒಂದ್ ತುತ್ತಾದ್ರೂ ತಿನ್ಕೊಂಡ್ ಹೋಗಿ ಅಂತ ಗೋಗರಿತಿರ್ತಾರೆ ಆಗ ಸೂರ್ಯ ಇಲ್ಲಮ್ಮ ನಾವ್ ಹೋಗ್ತಿವಿ ಅಂತ ಮೀನಾ ಸೂರ್ಯ ಅಲ್ಲಿಂದ ಮನೆಗ್ ಬರ್ತಾರೆ ಈ ಕಡೆ ರಂಗನಾಥ್ ಏನೋ ಸೂರ್ಯ ಇಷ್ಟೊಂದ್ ಬೇಗ ಬಂದ್ಬಿಟ್ರಿ ಜನ ಕಮ್ಮಿ ಇದ್ರ ಅಂತ ಕೇಳಿದಾಗ ಇಲ್ಲಮ್ಮವ್ವ ತುಂಬಾ ಜನ ಇದ್ರು ಹಾಗೆ ಎಲ್ಲಾ ಇವ್ರನ್ನೇ ನೋಡ್ತಿದ್ರು ಅಂತ ಮೀನಾ ಹೇಳ್ತಾಳೆ ಆಗ ರಂಗನಾಥ್ ಹಾಗಾದ್ರೆ ಎಲ್ಲಾ ಚೆನ್ನಾಗೈತೆ ನಮ್ಮ ಅಂತ ಕೇಳಿದಾಗ ಹೂ ಮವ ತುಂಬಾ ಚೆನ್ನಾಗಾಯ್ತು ಅದ್ರಲ್ಲಿ ಇವ್ರಿಗೆ ಸಿಕ್ಕ ಮರ್ಯಾದೆ ಇದ್ಯಲ್ಲಮ್ಮವ ಹಾಗೆ ರಾಜ್ ಮರ್ಯಾದೆ ಸಿಕ್ತು ಚೇತನ್ ಅವ್ರ ಸಂಬಂಧಿಕರೆಲ್ಲಾ ಇವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಅಂತ ಮೀನಾ ಹೇಳ್ತಾಳೆ ಅದಕ್ಕೆ ರಂಗನಾಥ್ ಮತ್ತೆ ಇರಲ್ವೇನಮ್ಮ ಇಬ್ರು ಕೂಡ ತುಂಬಾ ಕ್ಲೋಸ್ ಫ್ರೆಂಡ್ಸು ಅಂದಾಗ ಹೌದು ಮವ ಎಷ್ಟು ಕ್ಲೋಸ್ ಅಂತ ಇವತ್ತು ನಾನೇ ನೋಡ್ ತಿಳ್ಕೊಂಡೆ ಅಲ್ಲಿ ಇವ್ರನ್ನ ತಬ್ಕೊಂಡು ತುಂಬಾ ಪ್ರೀತಿ ತೋರಿಸ್ತಿದ್ರು ಅಂತ ಮೀನಾ ಹೇಳ್ತಾಳೆ ಆಗ ರಂಗನಾಥ್ ಪರ್ವಾಗಿಲ್ವಲ್ಲ ಈಗೆಲ್ಲಾ ಸಂಬಂಧಿಕರು ಎಲ್ಲೂ ಈ ತರ ನಡ್ಕೊಳ್ಳೋದಿಲ್ಲಮ್ಮ ಇದೆಲ್ಲಾ ಅವ್ರಿಬ್ರು ಸ್ನೇಹಕ್ಕೆ ಸಿಕ್ಕಿರೋ ಮರ್ಯಾದೆ ಸೂರ್ಯ ಚೇತನ್ ಇಬ್ರು ಕೂಡ ಚಿಕ್ಕ ವಯಸ್ಸಿಂದನೂ ಒಳ್ಳೆ ಸ್ನೇಹಿತರು ಅಂದಾಗ ಮವಾ ನೀವ್ ಅಲ್ಲಿಗ್ ಬಂದಿದ್ರೆ ತುಂಬಾ ಖುಷಿ ಪಡ್ತಿದ್ರಿ ಅಷ್ಟ್ರ ಮಟ್ಟಿಗೆ ಇವ್ರನ್ನ ಅಲ್ಲಿ ಸ್ವಾಗತ ಮಾಡಿದ್ರು ಗೊತ್ತಿರೋರು ಗೊತ್ತಿಲ್ದವ್ರು ಅಂತ ಎಲ್ಲಾ ಬಂದು ಇವ್ರಿಗೆ ದೊಡ್ಡ ಮರ್ಯಾದೆನೆ ಮಾಡಿದ್ರು ಅಂತ ಮೀನಾ ಹೇಳ್ತಿರುವಾಗ ಸೂರ್ಯ ಮೀನನ್ನೇ ಗುರಾಯಿಸ್ತಿರ್ತಾನೆ ಆಗ ರಂಗನಾಥ್ ಕೇಳೋದಕ್ ತುಂಬಾ ಸಂತೋಷ ಆಗ್ತಿದ್ಯಮ್ಮ ಅಂತ ಹೇಳಿ ನೋಡಿದ್ಯೇನು ಸೂರ್ಯ ಮೊದ್ಲೆಲ್ಲಾ ನೀನ್ ಯಾವ್ದಾದ್ರು ಒಂದ್ ಸಮಾರಂಭಕ್ಕೆ ಹೋದ್ರೆ ನೋಡಿ ಭಯ ಪಡ್ತಿದ್ರು ಇವತ್ತು ನಿನ್ಗೆ ಸಿಕ್ಕ ಮರ್ಯಾದೆ ನೋಡಿದ್ಯಾ ಮದ್ವೆ ಆದ್ಮೇಲೆ ನೀನ್ ಜವಾಬ್ದಾರಿ ಇರೋ ಮನುಷ್ಯನಾಗಿದ್ಯಾ ಕಣ ಅಂತಿರುವಾಗ್ಲೆ ಹೌದು ಮಾವ ತುಂಬಾ ಜವಾಬ್ದಾರಿ ಬಂದಿದೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಇವ್ರಿಗೆ ತುಂಬಾ ಚೆನ್ನಾಗ್ ಗೊತ್ತಾಗ್ತಿದೆ ಅಂತ ಮೀನಾ ಹೇಳ್ತಾಳೆ ಆಗ ರಂಗನಾಥ್ ಹಾಗೆ ಇರ್ಬೇಕಮ್ಮ ಮೊದ್ಲೆಲ್ಲ ಎಲ್ಲಾ ವಿಷಯಕ್ಕೂ ತುಂಬಾ ಅವಸರ ಎಲ್ಲ ತಗೊಂಡು ಎಲ್ಲಾ ಸಿಗಾಕೋತಿದ್ದು ಮಾಡೋದಿಲ್ಲ ಕೇಳಿ ನಾನು ಅವ್ರಿಗೆ ಅಷ್ಟೊಂದು ದೊಡ್ಡ ಗೌರವ ಸಿಕ್ಕಿದ್ದು ಅಂತ ಮೀನಾ ಸೂರ್ಯನ್ ನೋಡ್ಕೊಂಡು ಹೇಳ್ತಿರ್ತಾಳೆ ಆಗ ರಂಗನಾಥ್ ಸೂರ್ಯನ ಹತ್ರ ಬಂದು ಏನೋ ಸೂರ್ಯ ಏನು ಮಾತಾಡ್ತಾನೆ ಇಲ್ವಲ್ಲ ಸುಮ್ನೆ ನಿಂತಿದ್ಯಲ್ಲ ಅಂತ ಕೇಳಿದಾಗ ಮ ಅವ್ರ ಬಗ್ಗೆ ಹೋಗ್ಲಿ ಮಾತಾಡ್ತಿದ್ದೀವಲ್ಲ ಅದಕ್ಕೆ ಅವ್ರಿಗೆ ನಾಚಿಕೆ ಆಗ್ತಿರ್ಬೇಕು ಅಂತ ಮೀನಾ ಹೇಳ್ತಾಳೆ ಆಗ ರಂಗನಾಥ್ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತಮ್ಮ ಸರಿ ನಾನು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ರಂಗನಾಥ್ ಅವ್ರು ಹೋಗ್ತಾರೆ ನಂತರ ಸೂರ್ಯ ಬಂದು ಕೂತಿರೋವಾಗ ಅಲ್ಲಿಗೆ ಮೀನಾ ಬಂದು ನಾನು ನಿಮ್ಮನ್ನ ಚುಚ್ಚು ಮಾತಾಡ್ದೆ ಅಂತ ಅನ್ಕೋಬೇಡಿ ನನ್ನ ಮನ್ಸಲ್ಲಿ ಇದ್ ಬೇಜಾರ್ನ ಆಚೆ ಹಾಕ್ಬೇಕಾಗಿ ಅಂತ ಹೇಳಿದಾಗ ಅಪ್ಪನ ಹತ್ರ ಏನು ಹೇಳ್ದೆ ಇದ್ದಿದ್ದಕ್ಕೆ ಥ್ಯಾಂಕ್ಸ್ ಅಂತಾನೆ ಸೂರ್ಯ ಅದಕ್ಕೆ ಮೀನಾ ಹೇಗ್ರಿ ಹೇಳಕ್ ಇಲ್ಲಿಂದ ಹೋಗೋವಾಗ್ಲೇ ನಾನು ಹೇಳಿದ್ದೆ ತಾನೆ ನಿಮ್ ಜೊತೆ ನಾನು ಬರಲಿಲ್ಲ ಅಂತಂದ್ರೆ ಕುಟುಂಬ ಗೌರವ ಇರಲ್ಲ ಅಂತ ಆಗಿದ್ದೆಲ್ಲ ಆಚೆ ಹೇಳಿದ್ರೆ ನನ್ಗೂ ಅವಮಾನನೇ ಅಲ್ವೇನ್ರಿ ಅದು ಅಲ್ದೆ ಮಾವನ್ ಕೇಳಿದ್ರೆ ಮಾವ ತುಂಬಾ ಬೇಜಾರ್ ಮಾಡ್ಕೊತಾರೆ ಅಂದಾಗ ಅಲ್ಲಿ ಬಂದಿದ್ದವರಲ್ಲ ನನ್ ಮೇಲೆ ಕೈ ಮಾಡ್ಬಿಟ್ರು ನಾನು ನಿನ್ಗೋಸ್ಕರ ಅಂತ ಕುಡಿಲಿಲ್ಲ ನಾನು ಎರಡ್ ರೌಂಡ್ ಅಂತಂದ್ರೆ ಮೇಲೆ ಕೈ ಅಂತ ಕೈಯೇ ಮುರಿದಾಕ್ ಬಿಡ್ತಿದ್ದೆ ಅಂತ ಸೂರ್ಯ ಹೇಳ್ತಿರ್ತಾನೆ ಅದಕ್ಕೆ ಮೀನಾ ಮತ್ತೆ ಅದೇ ಯೋಚನೆ ಮಾಡ್ತಿದ್ದೀರಾ ಕುಡಿದು ಅವ್ರ ಜೊತೆ ಜಗಳ ಆಡಿ ನನ್ ಅವಮಾನ ಆಗೋತರ ಮಾಡ್ಬೇಕಿತ್ತ ನೀವು ಅಂದಾಗ ಏ ಇದೆಲ್ಲ ನಡೆಯುತ್ತೆ ಅಂತ ನನ್ಗೇನೆ ಗೊತ್ತಿತ್ತು ಅಂತ ಸೂರ್ಯ ಕೇಳ್ತಾನೆ ಅದಕ್ಕೆ ಮೀನಾ ಗೊತ್ತಿರ್ಬೇಕು ರೀ ನಾವ್ ಯಾವ್ದಕ್ಕಾದ್ರೂ ದುಡ್ಡು ಕೊಡ್ಬೇಕು ಅಂತಂದ್ರೆ ಯಾಕೆ ಏನು ಅಂತ ತಿಳ್ಕೊಂಡ್ ಕೊಡ್ಬೇಕು ಅಲ್ಲಿ ನೋಡಿದ್ರಿ ತಾನೇ ದುಡ್ಡು ನೀರ್ತರ ಖರ್ಚು ಮಾಡ್ತಿದ್ರು ಅಂದಾಗ ಫಂಕ್ಷನ್ ಅದೆಲ್ಲ ಹಾಗೆ ಇರುತ್ತೆ ಅಂತ ಸೂರ್ಯ ಹೇಳ್ತಾನೆ ಆಗ ಮೀನ ಹಾಗಂತ ಯಾರ್ರಿ ಹೇಳಿದ್ದು ಅಷ್ಟೊಂದು ಖರ್ಚು ಮಾಡಿ ಕುಡಿದ್ರೆ ಏನ್ರಿ ಸಿಗುತ್ತೆ ಬರೀ ಒಂದೇ ದಿನಕ್ಕೆ ಸಂಪಾದನೆ ಮಾಡಿರೋ ದುಡ್ಡೆಲ್ಲ ಹೋಗುತ್ತೆ ಜೊತೆಗೆ ಆರೋಗ್ಯ ಕೂಡ ಹಾಳಾಗುತ್ತೆ ಚೇತನ್ ಕೇಳಿಸಿಕೊಂಡ್ರಿ ತಾನೆ ಅವ್ರ ಮಗಳ ಫೀಸ್ ಕಟ್ಟೋದಕ್ಕೆ ದುಡ್ಡು ಕೇಳಿದಕ್ಕೆ ಬೇಡ ಅಂತ ಹೇಳಿದ್ರಂತೆ ಆದ್ರೆ ಊರ್ಗೆಲ್ಲ ಹೆಂಡ ಕುಡ್ಸೋದಕ್ ಮಾತ್ರ ಅವ್ರ ಹತ್ರ ದುಡ್ಡಿದೆ ಅಂತ ಹೇಳಿದಾಗ ಅದೆಲ್ಲ ಯಾಕಿಲ್ಲ ಅಂತ ನನ್ಗೆ ಇನ್ನೂ ಅರ್ಥ ಆಗ್ತಿಲ್ಲ ಅಂತ ಸೂರ್ಯ ಹೇಳ್ತಾನೆ ಆಗ ಮೀನಾ ಹೇಗ್ರಿ ಹೇಳ್ತಾರೆ ಮಗಳ್ ತಾನೆ ಅವಳಿಗೆ ಯಾಕೆ ವಿದ್ಯೆ ಹೇಗೋ ಮದ್ವೆ ಮಾಡ್ಕೊಂಡು ಬೇರೆ ಮನೆಗೆ ಹೋಗೋಳಲ್ವಾ ಅನ್ನೋ ಕಲ್ಪನೆ ಅವ್ರಿಗೆ ಹಾಗಿರೋವಾಗ ಮಗಳ್ ಫೀಸ್ ಕಟ್ಟಬೇಕು ಅಂತ ಹೇಗೆ ಯೋಚನೆ ಮಾಡ್ತಾರೆ ಹೇಳಿ ಅವರು ಅಲ್ಲ ಅವ್ರು ದೊಡ್ಡದಾಗಿ ಫಂಕ್ಷನ್ ಮಾಡಿ ಚೆನ್ನಾಗಿ ಖರ್ಚು ಮಾಡಿ ಹೆಮ್ಮೆ ಪಡ್ಬೇಕು ಅಂತ ಹೇಳ್ತಿದ್ರಲ್ಲ ಇವತ್ತು ಅವ್ರಿಗೆ ತುಂಬಾ ಹೆಮ್ಮೆ ಆಯ್ತಾ ಅಂದಾಗ ಲೇ ಅವ್ನ ಸಂಬಂಧಿಕರ ಹಾಗೆ ಮಾಡಿದ್ರೆ ಅವನೇನೆ ಮಾಡಕ್ ಅಂತ ಸೂರ್ಯ ಹೇಳ್ತಾನೆ ಆಗ ಮೀನಾ ರೀ ಮೊದ್ಲು ಬೇರೆಯವ್ರ ಎದುರುಗಡೆ ನಾವು ಮೆರಿಬೇಕು ಅಂತ ಸಾಲ ಮಾಡಿ ಖರ್ಚು ಮಾಡೋದನ್ನ ನಿಲ್ಲಿಸ್ಬೇಕ್ರಿ ಈ ತರ ಬೇಕಾ ಬಿಟ್ಟಿ ಶೋಕಿ ಮಾಡಕ್ ಹೋಗಿ ಇವತ್ತು ಒಳ್ಳೆ ಕಾರ್ಯ ನಡೆಯೋ ಜಾಗದಲ್ಲಿ ಅಷ್ಟೊಂದು ಜಗಳ ಆಯ್ತು ಇದು ನಿಮ್ಗೂ ಅರ್ಥ ಆಗ್ತಿಲ್ಲ ಚೇತನ್ ಅವ್ರಿಗೂ ಅರ್ಥ ಆಗ್ತಿಲ್ಲ ಚೇತನ್ ಅವ್ರ ಮಗಳ ವಿದ್ಯಾಭ್ಯಾಸಕ್ಕಾದ್ರೂ ದುಡ್ಡು ಕೊಟ್ಟಿದ್ರೆ ಪುಣ್ಯ ಬರ್ತಿತ್ತು ಅವ್ರಿಗೂ ಯಾವ್ದು ಖರ್ಚು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಆದ್ರೂ ಏನೇ ಮಾಡ್ಬೇಕಂದ್ರು ಕೂಡ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ ಅದನ್ನ ಕೇಳಿಸಿಕೊಂಡು ಸೂರ್ಯ ಬೇಜಾರ್ ಮಾಡ್ಕೊಂಡು ಗೊತ್ತಿರ್ತಾನೆ ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು